बोलो हिंदू महागणपति की, बोलो ಹಿಂದೂ ಮಹಾಗಣಪತಿ की, बोलो ಹಿಂದೂ ಮಹಾಗಣಪತಿ की, बोलो ಹಿಂದೂ ಮಹಾಗಣಪತಿ की।
ಶಿರಾ ನಗರ ಸಮಸ್ತ ಜನತೆಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯ ಹೇಳ್ತಾ, 9ನೇ ವರ್ಷದ ಹಿಂದೂ ಮಹಾಗಣಪತಿ ಲೈಟು ದೀಪಾಲಂಕಾರದ ಇವತ್ತು ಈಗೇನು ಉದ್ಘಾಟನೆ ಮಾಡಿದ್ವಿ. ದೇವರು ಯಾವುದು ವಿಘ್ನೇಶ್ವರ ಯಾವುದೇ ವಿಘ್ನ ಕೊಡದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು, 9ನೇ ವರ್ಷದ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಯಶಸ್ವಿಯಾಗಿ, ಅದ್ಧೂರಿಯಾಗಿ ಶಿರಾ ತಾಲೂಕಿನ, ತುಮಕೂರು ಜಿಲ್ಲೆಯಲ್ಲೇ ಯಶಸ್ವಿಯಾಗಿ ನಡೀಲಿ ಹಿಂದೂ ಮಹಾಗಣಪತಿ ಅಂತಲ್ಲ ಅದು ನಾನಾದರೂ ಹೇಳ್ತಾ, ಆ ವಿಘ್ನೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೊಮ್ಮೆನೆ 10ನೇ ವರ್ಷಕ್ಕೆ ಯಶಸ್ವಿಯಾಗಿ ಮುಂದೆನೂ ಹೋಗಲಿ ಅಂತಲ್ಲ ನಾನಾದರೂ ಹೇಳ್ತಾ, ನನಗೆ ಮಾತಾಡೋಕೆ ಎಲ್ಲರಿಗೂ ಅಂತ ನಾನು ಮಾತು ಮಾಡ್ತೇನೆ.
ಇಂದು ಶಿರಾನಗರದಲ್ಲಿ, ಸಾಂಸ್ಕೃತಿಕ ನಗರಿ ಶಿರಾನಗರದಲ್ಲಿ ಎರಡನೇ ದಸರಾ ಆಗಿ ನಮ್ಮ ಹಿಂದೂ ಯುವಕ ವೃಂದರು ಸತತವಾಗಿ 9ನೇ ವರ್ಷದಿಂದ ಯಶಸ್ವಿಯಾಗಿ ಗಣಪತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ದೀಪಾಲಂಕಾರ ಉದ್ಘಾಟನೆ ಮೂಲಕ ಚಾಲನೆ ಕೊಟ್ಟಿದ್ದೀವಿ. ಈ ಹಿಂದೂ ಮಹಾಗಣಪತಿ ಯಾವುದೇ ಒಂದು ಕ್ಷೇತ್ರಕ್ಕೆ ಬಿಟ್ಟು ಅಂದರೆ ಸಿರಾ ತಾಲೂಕಿಗೆ ಬಿಟ್ಟು ಗಣಪತಿ. ಈ ಹಿಂದೂ ಮಹಾಗಣಪತಿಯನ್ನು ನಮ್ಮೆಲ್ಲ ಶಿರಾ ತಾಲೂಕಿನ ಎಲ್ಲ ಜನರು ಯಶಸ್ವಿಯಾಗಿ ನಡೆಸ್ಕೊಡಬೇಕು ಅಂತೇಳಿ ನಾನು ಎರಡು ಮಾತನ್ನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಶಿರಾ ನಗರದ 9ನೇ ವರ್ಷದ ಹಿಂದೂ ಮಹಾಗಣಪತಿಯ ವಿಜೃಂಭಣೆಯಿಂದ ಇವತ್ತು ಏನು ವಿದ್ಯುತ್ ಅಲಂಕಾರದ ಚಾಲನೆ ನೀಡಲಾಗಿದೆ. ಈ 9ನೇ ವರ್ಷ ಯಶಸ್ವಿಯಾಗಿ ದೇವರು ಶಿರಾ ತಾಲೂಕಿಗೆ ಈ ವರ್ಷ ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಕೊಟ್ಟು ಶಿರಾ ತಾಲೂಕಿನ ನೆಮ್ಮದಿಯಾಗಿರಲಿ ಅಂತೇಳಿ ನಾನಾದರೂ ಬಯಸ್ತಾ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳಿ, 9ನೇ ವರ್ಷದ ಹಿಂದೂ ಮಹಾಗಣಪತಿ ವಿಜೃಂಭಣೆಯಿಂದ ನಡೀಲಿ ಅಂತ ಹೇಳಿ ಶುಭಾಶಯ ಕೊಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ಎಲ್ಲರಿಗೂ ಶಿರಾ ಜನತೆಗೂ ಹಾಗೂ ನಾಡಿನ ಸಮಸ್ತ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ನಾವು ಈ ಸರ್ತಿ 9ನೇ ವರ್ಷದ ಹಿಂದೂ ಮಹಾಗಣಪತಿಯನ್ನ ವಿಜೃಂಭಣೆಯಿಂದ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಈ ದಿನ ದೀಪ ಬೆಳಗಿಸುವ ಮೂಲಕ ನಮಗೆ ಚಾಲನೆ ಕೊಟ್ಟಿದ್ದೀವಿ. ಈ ಹಿಂದೂ ಗಣಪತಿಗೆ ಎಲ್ಲರೂ ತುಮಕೂರು ಶಿರಾ ತಾಲೂಕಿನ ಜನ ಎಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಹಿಂದೂ ಮಹಾಗಣಪತಿನ ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಎಲ್ಲರೂ ಕೇಳ್ತಾರೆ. ಈ ಮುಖಾಂತರ ನಿಮ್ಮ ಸಹಕಾರ, ನಿಮ್ಮ ಸಹಾಯ ತುಂಬಾ ಮುಖ್ಯವಾಗಿದೆ. ದಯವಿಟ್ಟು ಎಲ್ಲರೂ ವಿಜೃಂಭಣೆಯಿಂದ ಈ ಗಣಪತಿ ಹಬ್ಬದಲ್ಲಿ ಪಾಲ್ಗೊಳ್ಳೋಣ ಅಂತ ಕೇಳ್ಕೊತಾ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ಹಿಂದೂ ಮಹಾಗಣಪತಿ ಹಬ್ಬದ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ಶಿರಾ ತಾಲೂಕಿನ ಜನತೆಗೆಲ್ಲರಿಗೂ. ಇವತ್ತು ಹಿಂದೂ ಮಹಾಗಣಪತಿಯ 9ನೇ ವರ್ಷದ ವಾರ್ಷಿಕೋತ್ಸವವನ್ನು ದೀಪಾಲಂಕಾರ ಬೆಳಗುವುದರ ಮೂಲಕ ಚಾಲನೆ ಕೊಡ್ತಾ ಇದ್ದೀವಿ ಎಲ್ಲರೂ ಸೇರ್ಕೊಂಡು. ಈ ಶಿರಾ ತಾಲೂಕಿನ ಎಲ್ಲಾ ಸುತ್ತಮುತ್ತ ಗ್ರಾಮದವರು ಎಲ್ಲ ಬಂದು ಹಿಂದೂ ಮಹಾಗಣಪತಿಯನ್ನು ಭರ್ಜರಿಯಾಗಿ ಆಚರಿಸಬೇಕಂತ ಕೇಳ್ಕೊಡ್ತಾ ಇದ್ದೀವಿ. ಇದು ಹಿಂದೂ ಮಹಾಗಣಪತಿ ಸೌಹಾರ್ದತೆ ಗಣಪತಿ. ಎಲ್ಲರೂ ಬಂದು ಸಹಕರಿಸಿ ಧನ ಧಾನ್ಯ ಎಲ್ಲ ಕೊಟ್ಟು ಸಹಕರಿಸಿ ಎಲ್ಲಾನು ಒಂದಾಗಿ ಮಾಡಿ ಅಂತ ಹೇಳೋದ್ರ ಮೂಲಕ ಕೇಳ್ಕೊಳ್ತೀವಿ.
ಏನು ನಮ್ಮ ಶಿರಾ ತಾಲೂಕಿನಲ್ಲಿ 8 ವರ್ಷದ ಕಳೆದು ಇವತ್ತು ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಏನು ಸ್ಟಾರ್ಟ್ ಮಾಡಿದೀವೋ 9ನೇ ವರ್ಷಕ್ಕೆ ಕಾಲಿಟ್ಟಿದೀವಿ. 9ನೇ ವರ್ಷದ ಅದ್ದೂರಿಯಾಗಿ ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಚಾಲನೆ ಮಾಡಿದೀವಿ. ಇವತ್ತು ಯಾರ್ಯಾರು ನಮಗೆ ಹಣ ಸಹಾಯ ಇನ್ನೊಂದು ಮತ್ತೊಂದು ಯಾರ್ಯಾರು ಏನೇನು ಸಹಾಯ ಮಾಡಿದ್ರೋ ಅವ್ರನ್ನೆಲ್ಲರಿಗೂ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಈ ವಿಚಾರದಲ್ಲಿ ಹಿಂದೂ ಮಹಾಗಣಪತಿ ಇನ್ನೂ ಅದ್ದೂರಿಯಾಗಿ ಆಗ್ಬೇಕು ನಮ್ಗೆ. ಯಾಕೆಂದ್ರೆ ಇವತ್ತು ಏನಾಗಿದೆ ಅಂದ್ರೆ ಒಂಚೂರು ಯಾವುದೋ ಒಂದು ಸಮಸ್ಯೆ ಇನ್ನೊಂದು ಮತ್ತೊಂದು ನಂಗೆ ಏನಿಲ್ಲ, ಶಿರಾ ತಾಲೂಕಿನ ಸಮಸ್ತ ಜನ ಎಲ್ಲಾರು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲಾದು ಅದ್ದೂರಿಯಾಗಿ ನಡೆಯೋ ಥರ ಎಲ್ಲಾರ್ದು ಸಹಕಾರ ಇದೆ. ಅದ್ರ ಜೊತೆಲಿ ಒಂದೇ ಒಂದು ನಮಗೆ ಒಂದು ದಯಮಾಡಿ ಒಂದೇ ಒಂದು ಈ ಮೂಲಕ ಮಾಧ್ಯಮ ಮೂಲಕ ಕೇಳೋದು, ಪೊಲೀಸರು ಒಂದು ಸಹಕಾರ ಕೊಟ್ಬಿಟ್ರೆ ಹಿಂದೂ ಮಹಾಗಣಪತಿ ಇಡೀ ಸ್ಟೇಟಲ್ಲಿ ದುರ್ಗಾ ಹೆಂಗೆ ಅಂತ ಹೇಳ್ತಾರ, ಅದು ಬಿಟ್ರೆ ಶಿರಾ ಅಂತಂದು ಹೆಸರಾಗುತ್ತೆ.
ಶಿರಾ ಅಂದ್ರೆ
ಅದಕ್ಕೆ ಸಹಕಾರ ಒಂಚೂರು ಎಲ್ಲಾರು ಸಹಕಾರ ಕೊಟ್ಬಿಟ್ರೆ ಅದ್ರಲ್ಲೇನು ಎರಡನೇ ಮಾತಿಲ್ಲ. ಇನ್ನೊಂದು ಯಾರ್ಯಾರು ಒಳಗಡೆ ಸಹಾಯ ಮಾಡೋರು ಹೊರಗಡೆ ಸಹಾಯ ಮಾಡೋರು ಅದೆಲ್ಲದು ಇನ್ಕ್ಲೂಡ್ ಆಗಿ ಇವತ್ತು ಹಿಂದೂ ಮಹಾಗಣಪತಿ ಅದ್ದೂರಿಯಾಗಿ ನಡೆಯೋಕ್ಕೆ ಕಾರಣ ಮೂಲಭೂತ ಯಾರ್ಯಾರು ಸಹಕಾರ ಮಾಡೋರು ಅವರೆಲ್ಲರಿಗೂ ಹೊಂದಿಸ್ತಾ ಇವತ್ತೇನು ಚಾಲನೆ ಮಾಡಿದೀವಿ. ಇವತ್ತು ಇದು ಯಾವುದು ದೀಪ ಚಾಲನೆ ಮಾಡಿದ್ದೀವಿ. ಇವತ್ತು ನಮ್ಮ ಹಿಂದೂ ಮಹಾಗಣಪತಿ ಚಾಲ್ತಿ ಆಗಿದೆ. ಇವತ್ತಿನ ದಿನ ಇಂದ ಹಿಡಿದು ಇನ್ನು ನಾವು ಗಣಪತಿ ಬಿಡೋವರೆಗೂ ಇವತ್ತು ದಸರಾ ಏನು ನಡೀತಿತ್ತೋ ಅದ್ರ ಹತ್ತರಷ್ಟು ಇನ್ನೂ ಅದ್ಧೂರಿಯಾಗಿ ಹಿಂದೂ ಗಣಪತಿ ಮಾಡ್ಬೇಕಂತ ನಮ್ಮೊಂದು ಆಸೆ ಐತೆ. ದಸರಾನು ಅದೇ ಥರನೇ ಮುಂದಿನ ವರ್ಷದಿಂದನೂ ಅದೇ ಥರನೇ ಮಾಡೋಣ ಅನ್ನೋದು ಒಂದು ಆಸೆ ಐತೆ. ಈ ಮುಖಾಂತರ ಎಲ್ಲ ನಮ್ಮ ಶಿರಾ ತಾಲೂಕಿನ ಜನತೆ ಹೇಳೋದು, ನಾವು ಎಲ್ಲರೂ ಸಹಕಾರ ಮಾಡಿ, ನಿಮ್ಮ ಜೊತೆ ನಾವಿರ್ತೀವಿ. ನಮ್ಮ ಜೊತೆಲಿ ನೀವು ದಯಮಾಡಿ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತಾ ಹೇಳ್ತೀನಿ, ನೀವು ದಯಮಾಡಿ ನಮ್ಮ ಜೊತೆಲಿ ಇರ್ಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಗೌರಿ ಮತ್ತು ಗಣೇಶನ ಹಬ್ಬದ ಶುಭ ಕೋರುತ್ತಾ, ಇವತ್ತು ನಮ್ಮ ಶಿರಾ ಐತಿಹಾಸಿಕ ನಗರದಲ್ಲಿ ಹಿಂದೂ ಮಹಾ ಗಣಪತಿ ಪ್ರತಿಷ್ಠಾಪನೆ ಮಾಡಿದ ನಂತರ ಇವತ್ತು ನಮ್ಮ ಶಿರಾ IB ಸರ್ಕಲ್ನಲ್ಲಿ ದೀಪಾಲಂಕಾರ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ನಾವೆಲ್ಲರೂ ಎಲ್ಲ ಶಿರಾ ನಾಗರಿಕ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆ ಮಾಡಿರ್ತೀವಿ. ಹಾಗೆಯೇ ಈ ಪ್ರತಿಷ್ಠಾಪನೆ ಆಗಿ ಮತ್ತು ಮುಂದೆ ಬಿಡುವ ದಿನದಲ್ಲಿ ಎಲ್ಲ ಶಿರಾ ತಾಲೂಕಿನ ಜನಗಳೆಲ್ಲ ಬಂದು ಈ ವಿಸರ್ಜನೆ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ಭಾಗವಹಿಸ್ಬೇಕಂತ ಕೋರುತ್ತಾ, ಈ ಮೊದಲಿಂದ ಏನು ಇವತ್ತು 9ನೇ ವರ್ಷಕ್ಕೆ ಚಾಲನೆಯಲ್ಲಿದೆ, ಅವತ್ತಿಂದ ಇವತ್ತಿನವರೆಗೂ ಸಹಕರಿಸಿರ್ತಕ್ಕಂಥ ಎಲ್ಲ ಶಿರಾ ನಾಗರಿಕ ಜನತೆಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೇನೆ.